ಆತ್ಮೀಯ ಬಂಧುಗಳೇ, ಮತ್ತೊಮ್ಮೆ ನಮ್ಮ antaradrishti jnanaprasaravahiniಗೆ ಆತ್ಮೀಯವಾಗಿ ಎಲ್ಲರನ್ನೂ ಸ್ವಾಗತಿಸುತ್ತಾ ಇವತ್ತು ಮತ್ತೊಂದು ಸರಣಿಯಲ್ಲಿ ನನ್ನ ಜೊತೆ ಒಂದು ಕತೆ, ಈ ಸರಣಿಯ ಮುಂದಿನ ಒಂದು ಕಂತಿಗೆ ಎಲ್ಲರನ್ನೂ ಸ್ವಾಗತಿಸುತ್ತಾ, ನಾನು ಮೊನ್ನೆ ಒಬ್ಬರನ್ನ ಪ್ರಶ್ನೆ ಕೇಳಿದೆ. ಹಿಂಗೆ ಏನೋ ಮಾತಾಡ್ತಿದ್ವಿ, ಆಗ ಒಂದು ಪ್ರಶ್ನೆ ಬಂತು ನನಗೆ. ಈಗ ನಾವು ನಿಷ್ಠೆಯಿಂದ ಬದುಕಿ, ನಿಷ್ಠೆಯಿಂದ ಬದುಕಿ ಅಂತೆಲ್ಲ ಹೇಳ್ತಾರಲ್ಲ, ಆ ನಿಷ್ಠೆ ಬದುಕು ಅಂದರೆ ಏನು, ಹೆಂಗೆ ನಾನು ನಿಷ್ಠೆಯಿಂದ ಬದುಕೋದು ಅಂತ ಕೇಳಿದೆ ಒಬ್ಬರನ್ನ. ಅದಕ್ಕೆ ಅವ್ರು ಎಂಥ ಒಂದು ಒಳ್ಳೆ ಕಥೆ ಹೇಳಿದ್ರು ಗೊತ್ತಾ? ಅವ್ರು ಹೇಳೋ ಕಥೆ ನಂಗೆ ಭಾಳ ಇಷ್ಟ ಆಯ್ತು, ಅದಕ್ಕೆ ನಾನು ನಿಮ್ಮದು ಹಂಚ್ಕೋಬೇಕು ಅಂತ ಅನ್ಸಿದ್ರು ನನಗೆ. ಅವ್ರು ಹೇಳಿದ್ರು, ನೋಡು, ಎಲ್ಲ ನಮ್ಮ ಕೈಲಿರುತ್ತೆ. ಯಾಕೆಂದ್ರೆ ಭಗವಂತ ಮನುಷ್ಯನಿಗೆ ಏನು ಕೊಟ್ಟಿದ್ದಾನೆ? ಒಂದು ಆಲೋಚನಾ ಶಕ್ತಿ ಅಂತ ಕೊಟ್ಟಿದ್ದಾನೆ. ಆ ಆಲೋಚನಾ ಶಕ್ತಿ ಕೊಟ್ಟಿರುವಾಗ ಯಾಕೆ ನೀವು ಅದನ್ನು ಬಳಸ್ಕೋಬಾರ್ದು? ನಿಂಗೊಂದು ವಿವೇಚನೆ ಶಕ್ತಿ ಇದೆ ನಿಂಗೆ. 84 ಲಕ್ಷ ಲಕ್ಷ ಜೀವರಾಶಿಗಳಲ್ಲಿ ನಿಂದೇ ಒಂದು ವಿಶೇಷವಾದ ಗುಣ ಒಂದು ಏನೋ, ಅದೇ ನಿಂಗೆ ಆಲೋಚನಾ ಶಕ್ತಿ. ಅದಿರ್ಬೇಕಾದ್ರೆ ನೀನು ಯಾಕೆ ಯೋಚನೆ ಮಾಡಬೇಕು ಅಂತ ಕೇಳಿದ್ರು. ಹೆಂಗೆ ಅಂದೆ. ಅವ್ರು ಹೇಳಿದ್ರು, ನೋಡು, ಒಬ್ಬ ವ್ಯಕ್ತಿ ಇದ್ದಂತೆ, ಯಾರೋ ಒಬ್ಬ ಒಂದು ಊರಲ್ಲಿ ಒಬ್ಬ ವ್ಯಕ್ತಿ, ಅವನು ಎಲ್ಲರಿಗೂ ಬಹಳ ಬೇಕಾದವನಂತೆ. ಹೆಂಗಿದೆ ಅವನು ಸಮಾಜ ಸೇವೆ ಮಾಡೋದ್ರಲ್ಲಿ ಎತ್ತಿದ ಕೈ, ದೊಡ್ಡ ದಾನಿಂದ ಹೆಸರಾಗಿದ್ದ. ಆಮೇಲೆ ಅಷ್ಟೇ ಅಲ್ಲ, ಆತ್ಮೀಯತೆಯಿಂದ ಎಲ್ಲರನ್ನೂ ಮಾತಾಡ್ತಿದ್ದ, ಎಲ್ಲರ ಪ್ರೀತಿಗೂ ಪಾತ್ರನಾಗಿದ್ದಂಥವನು. ಪಾತ್ರನಾಗಿದ್ದರೆ ಒಂದ್ಸರಿ ಒಂದು ಹಿಂಗೆ ಈ ಸೋಷಿಯಲ್ ಮೀಡಿಯಾ ಅಬ್ಬರದ ಗಲಾಟೆಯಲ್ಲಿ ಒಂದು ನ್ಯೂಸ್ ಹೊರಗೆ ಬಂತೇನೆಂದರೆ, ಯಾರೋ ಒಬ್ಬ ಜೈಲಿಂದ ಒಬ್ಬ ಕೈದಿ 4 ಜನನ ಹೊಡೆದು ಓಡ್ ಬಂದ್ಬಿಟ್ಟಿದ್ದಾನೆ ಅಂತ ಸುದ್ದಿ ಬಂತು. ಅವನು ಯಾರು ಅಂತ ಹಂಗೆ ಪೊಲೀಸರು ಪತ್ತೆ ಹಚ್ಕೊಂಡೆಲ್ಲ ಹೋದ್ರಂತೆ. ಕಡೆ ಗೊತ್ತಾಯಿತು, ಈ ದೊಡ್ಡ ಮನುಷ್ಯರ ತಮ್ಮ ಅವನು ಅಂತ ಗೊತ್ತಾಯಿತು. ಎಲ್ರಿಗೂ ಭಾಳ ಅವರಿಗೆ ಜನಕ್ಕೆ ಕುತೂಹಲ ತಡೆಯೋಕ್ಕಾಗಲಿಲ್ಲ. ಒಂದು ಕಡೆ ಸಿಟ್ಟು, ಒಂದು ಕಡೆ ಕುತೂಹಲ, ಎರಡೂ ಆಯ್ತಂತೆ ಒಟ್ಟಿಗೆ. ಅದಕ್ಕೆ ಏನು ಮಾಡಿದ್ರು ಅಂತ ಪ್ರಶ್ನೆ. ಅದಕ್ಕೇನು ಮಾಡಿದ್ರು ಅಂದರೆ, ಅವನಿಗೆ ಕೇಳಿದ್ರಂತೆ, ನೋಡು, ಯಾಕೆ ನೀನು ಹಿಂಗೆಲ್ಲ ಇಂಥವ್ರ ತಮ್ಮ ಆಗಿದೆ ನೀನು, ಯಾಕೆ ನೀನು ಇಂಥ ದಾರಿ ಹಿಡಿದಿದೀಯಾ ಅಂತ ಕೇಳಿದಾಗ ಅವನೇನಂತ, ಏನಿಲ್ಲ, ನಮ್ಮಪ್ಪನಿಗೆ ನಾವಿಬ್ಬರು ಮಕ್ಕಳು. ನಮ್ಮಪ್ಪ ಏನು ಮಾಡಿದ್ರು ಗೊತ್ತಾ, ಮನೇಲಿ ಯಾವಾಗಲೂ ದಿನ ಕುಡಿದು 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 ಗಲಾಟೆ ಮಾಡ್ತಾಯಿದ್ರು. ಅವ್ರು ಮಾಡ್ತಾ ಇರೋದು ನೋಡಿ ನಾನೇನು ತಿಳ್ಕೊಂಡೆ ಅಂದರೆ, ಒಂದಿನ ಅದು ರುಚಿ ನೋಡಿದೆ ನಾನು, ನಂಗೆ ಸರಿ ಯಾಕೋ ನನಗೂ ಬೇಕು ಅಂತ ಅನಿಸ್ತು. ಹಾಗೆ ಆ ದಾರಿನೇ ಅವ್ರನ್ನೇ ನಾನು ಅನುಸಾರ ಮಾಡ್ತಾ ಬಂದೆ, ಅದಕ್ಕೆ ನಾನು ಈ ದಾರಿಯಲ್ಲಿ ಇದ್ದೀನಿ ಅಂತ ಹೇಳ್ದಂತೆ.
ಅದೇ ಹೋಗಿ ಅವ್ರ ಅಣ್ಣನ ಕೇಳಿದ್ರು, ಏನಪ್ಪ ನಿನ್ನ ತಮ್ಮ ಹಿಂಗಿದ್ದಾನೆ, ನೀನು ಯಾಕೆ ಹಿಂಗಿದೀಯಾ ಅಂತ ಕೇಳಿದಾಗ ಅವನು ಹೇಳ್ದ, ಏನಿಲ್ಲ, ನಮ್ಮಪ್ಪ ಹಿಂಗೆಲ್ಲ ಮಾಡ್ತಿದ್ರು, ನಂಗೆ ಭಾಳ ಭಾಳ ಕಷ್ಟ ಅನಿಸ್ತಾ ಇತ್ತು. ಆಮೇಲೆ ಈ ರಾಮಾಯಣ ಮಹಾಭಾರತನ ಓದಿದಾಗ ನನಗೆ ಆದರ್ಶ ಬದುಕು ಆದರ್ಶ ಬದುಕು ಅಂತ ನನಗೆ ಇದ್ದಿತ್ತು. ಅದಕ್ಕೆ ನಮ್ಮಪ್ಪ ಹಿಂಗೆಲ್ಲ ಮಾಡ್ತಾರಲ್ಲ, ನಾನು ಅವ್ರ ವಿರುದ್ಧವಾಗಿ ಬದುಕಬೇಕು ಅಂತ ಅಂದ್ಬಿಟ್ಟು ನಾನು ಮನಸ್ಸು ಮಾಡಿದೆ. ಅವ್ರು ಏನು ಮಾಡಬಾರ್ದು ಅದನ್ನು ನಾನು ಮಾಡಬಾರ್ದು ಅಂತ, ಅವ್ರು ಏನು ಮಾಡ್ತಾಯಿದ್ರು ಅದನ್ನು ನಾನು ಮಾಡಬಾರ್ದು ಅಂತ ಮನಸ್ಸು ಮಾಡಿ ನಾನು ಈ ದಾರಿನಲ್ಲಿ ಬಂದೆ. ಯಾಕೆಂದರೆ ಅವ್ರು ಹೇಳ್ತಾ ಹಾಗಾಗಿ ನಾನು ಹಿಂಗಿದ್ದೀನಿ ಅಂತ. ನೋಡಿ ಏನಾಗುತ್ತೆ, ಒಂದು ಮರ, ಒಂದು ಊರಲ್ಲಿ ಒಬ್ಬ ರಾಜ, ಆ ರಾಜನಿಗೆ ಆ ರಾಜ ಏನು ಮಾಡ್ದ, ಒಮ್ಮೆ ಒಂದು ಕುದುರೆ ಹತ್ಕೊಂಡು ಎಲ್ಲೊಂದು ವಾಯುವಿಹಾರಕ್ಕೆ ಹೋಗ್ಬೇಕು ಅಂತ ಹೋಗ್ತಾ ಇದ್ದ. ಹೋಗ್ತಾ ಇದೆ ಅಂತ ಅಲ್ಲಿ ಒಂದು ಬಹಳ ಆಯಾಸ ಆಯ್ತು ಅವನಿಗೆ. ಒಂದು ಮರ ಇತ್ತು, ಆ ಮರದ ಕೆಳಗೆ ಮಲ್ಕೊಂಡ್ಬಿಟ್ಟ ಅವ್ನು ರಾಜ. ಮಲ್ಕೊಂಡ್ಬಿಟ್ರೆ ಆ ರಾಜನಿಗೆ ನಿದ್ದೆ ಬಂದ್ಬಿಡ್ತು. ಒಂದು ಸೆಕೆಂಡು ಕಣ್ಣು ಮುಚ್ಕೊಂಡ, ಆಯಾಸ ಆಗಿದ್ದ ಕಣ್ಣು ಮುಚ್ಕೊಂಡ್ಬಿಟ್ಟ. ದಿಕ್ಕಿ ದಿಕ್ಕಿ ಒಂದು ಕರ್ಕಶವಾದ ಧ್ವನಿ ಕೇಳಿಸ್ತು. ಏನಂತ, ಏಯ್ ನೋಡಿ, ಆ ಮರದ ಕೆಳಗೆ ಒಂದು ಒಳ್ಳೆ ಇಸ್ಮು ಒಂದು ಒಬ್ಬ ಒಳ್ಳೆ ಒಳ್ಳೆ ವ್ಯಕ್ತಿ ಸಿಕ್ಕಿದ್ದಾನೆ, ಅವನು ನಾಲ್ಕು ಹೊಡೀರಿ, ಚಚ್ಚಿರಿ, ಕಲ್ಲು ತಗೊಳ್ಳಿ, ಇದು ಮಚ್ಚು ತಗೊಬನ್ನಿ ಅಂತ ಏನೋ ವಿಚಿತ್ರವಾಗಿ ಕೇಳಿಸ್ತು ಅವನಿಗೆ. ಯಾವಾಗ ಹೊಡೀರಿ, ಚಚ್ಚಿರಿ, ಬಡೀರಿ, ಕಡೀರಿ ಅಂತ ಬಂದು ಅವನೇನು ಮಾಡ್ದ, ಎದ್ನೋ ಬಿದ್ದೋ ಅಂತ ಆ ಕುದುರೆ ಓಡಿಸ್ಕೊಂಡು ಎಗ್ಗ ಮಗ ಹೆಂಗೆ ಸಿಕ್ತೋ ಹಂಗೆ ಓಡೋಗ್ಬಿಟ್ಟ. ಎಲ್ಲೋದ ಅವನು, ಒಂದು ಆಶ್ರಮಕ್ಕೆ ಹೋದ. ಅಲ್ಲಿ ಅದೇ ಥರದ ಒಂದು ಗಿಣಿ, ಈ ಮರದ ಮೇಲೆ ಮಾತಾಡಿದ್ದು ಮೊದಲು ಒಂದು ಗಿಣಿ ನೋಡ್ತಾನೆ, ಅದೇ ಥರ ಇನ್ನೊಂದು ಗಿಣಿ. ಅದು ಬಹಳ ವಿನಯದಿಂದ, ಆತ್ಮೀಯರೇ ಬನ್ನಿ, ಸ್ವಾಗತ, ಬಾಯಾರಿಕೆ ಆಗ್ತಾ ಇದ್ರೆ ಅಲ್ಲಿ ನೀರಿದೆ ಕುಡೀರಿ, ಆಯಾಸ ಆಗಿದ್ರೆ ಅಲ್ಲಿ ಚಾಪೆ ಹಾಕಿದ್ದಾರೆ, ಅಲ್ಲಿ ಕುತ್ಕೊಂಡು ವಿಶ್ರಾಂತಿ ತಗೊಳ್ಳಿ, ಹಾಗೇ ಕಾಲು ಚಾಚಿ ಮಲಗಿ, ಹಸಿವಾಗಿದ್ರೆ ಅಲ್ಲಿ ಹಣ್ಣುಗಳಿದೆ ತಗೊಂಡು ತಿನ್ನಿ ಅಂತ. ರಾತ್ರಿ ಕುತೂಹಲ ತಡೆಯೋಕ್ಕಾಗಲಿಲ್ಲ. ಏನಿದು ಅಂತ ಕೇಳಿದಾಗ ಆ ಗಿಣಿ ಹೇಳಿದ, ನೋಡು, ನಾವಿಬ್ಬರು ಒಂದು ಸೋದರರು. ಒಮ್ಮೆ ಬಿರುಗಾಳಿ ಬಂದಾಗ ನಮ್ಮಿಬ್ಬರನ್ನು ಗಾಳಿ ಎತ್ಕೊಂಡು ಹೊರಟೋಯ್ತು. ಅವನನ್ನು ಆ ಕಡೆ ಎಸಿತು, ನಾನು ಈ ಕಡೆ ಎಸಿತು. ನಾನು ಬೆಳೆದ ವಾತಾವರಣ ಹಿಂಗಿದೆ ಅಂತ. ನಂಗೆ ಇವತ್ತು ಬೆಳಗ್ಗೆ ನಂಗೆ ಯಾರೋ ಹೇಳಿದ್ರು, ಒಬ್ಬ ಸನ್ಯಾಸಿ ಇದ್ದಂತೆ. ಆ ಸನ್ಯಾಸಿ ಒಂದು ದಿನ ಒಂದು ಇದರಲ್ಲಿ ಒಂದು ಊರ ಒಂದು ದೇವಸ್ಥಾನದಲ್ಲಿ, ಕೃಷ್ಣನ ದೇವಸ್ಥಾನ ಅದು, ದಿನ ಹೋಗೋದು, ಅಲ್ಲಿ ಹೋಗಿ ಆ ದೇವರಿಗೆ ದೀಪ ಹಚ್ಬಿಟ್ಟು ಅವನ್ನ ನೈವೇದ್ಯ ಮಾಡಿ ಬರೋ ಪದ್ಧತಿ ಒಂದು. ಅದನ್ನು ಯಾವನೋ ಒಬ್ಬ ನಾಸ್ತಿಕ ನೋಡ್ತಾ ಇದ್ದಂತೆ ದಿನ. ಆ ನಾಸ್ತಿಕನ ಕೆಲಸ ಏನು ಅಂದರೆ, ಅವನು ಕರೆಕ್ಟಾಗಿ ಸನ್ಯಾಸಿ ಹಚ್ಚಬೇಕು, ಅವನೋಗಿ ಅದನ್ನು ಆರಿಸ್ಬೇಕು, ಹಚ್ಚಬೇಕು, ಅವನು ಆರಿಸ್ಬೇಕು. ಎಷ್ಟೋ ಸರಿ ಹೇಳಿದಂತೆ, ಬೇಡಪ್ಪ ಹಂಗೆಲ್ಲ ಮಾಡಬಾರ್ದು, ದೇವ್ರ ವಿಚಾರ ಕಣಯ್ಯ, ಭಾಳ ಸೀರಿಯಸ್ ಆಗಿರಬೇಕು, ಹಂಗೆಲ್ಲ ಮಾಡಬಾರ್ದು. ಅವನು ಅರೇ ಸ್ವಾಮಿ, ಆ ದೇವರು ನಿಜವಾಗ್ಲೂ ಅಲ್ಲಿ ಇದ್ದಾನೆ ಅನ್ನೋದಾದ್ರೆ ಅವನೇ ಬಂದು ನಂಗೆ ಹೇಳಿಬಿಡ್ಲಿ, ಆರಿಸ್ಬೇಡ ಅಂತ. ಇಲ್ಲ ಅವನೇ ಅವನು ಅಸ್ಗಳು ನಿಮಗೇನ್ರಿ ಕಷ್ಟ ಅಂತ ಬಾಯ್ ದಿನ ಹಿಂಗೆ ನಡೀತಿತ್ತು.
ಒಂದು ಏನಾಯಿತು ಅಂದರೆ, ಜೋರ ಮಳೆ ಬಂದ್ಬಿಡ್ತು, ಧಾರಾಕಾರ ಮಳೆ. ಯಾವ ಮಟ್ಟಕ್ಕೆ ಅಂದರೆ ಆ ಮಳೆ ತಡೆಯೋಕ್ಕಾಗಬಾರ್ದು ಹಂಗೆ ಬಂದ್ಬಿಡ್ತು. ಆಗ ಅವನೇನು ಮಾಡ್ದ, ಇವನು ಸನ್ಯಾಸಿ ಅಂದ್ಕೊಂಡ, ಇವತ್ತು ನಾವು ಅಲ್ಲಿಗೆ ಹೋಗೋದು ಬೇಡ. ಯಾಕೆ ಬೇಡ ಅಂದರೆ ಇಷ್ಟೇ ಕಾರಣ. ಯಾಕೆ ಬೇಡ? ಹೆಂಗಿದ್ರು ಮಳೆ ಬರ್ತದೆ, ಈ ಮಳೆಯಲ್ಲಿ ನಾನು ಹಚ್ಚಿದ್ರು ಕೂಡ ಹೇಗಿದ್ದರೂ ಕೂಡ ಅವನೇನು ಮಾಡ್ತಾನೆ, ಯಾರೋ ಆ ಸನ್ಯಾಸಿ, ಇವನು ನಾಸ್ತಿಕ, ಆ ದೀಪ ಆರಿಸೇ ಆರಿಸ್ತಾರೆ. ಅವನ ದೀಪ ಆರಿಸೋಕ್ಕೋಸ್ಕರ ನಾನೇ ಕಷ್ಟ ಕಷ್ಟಪಟ್ಟು ಹೋಗಲ್ಲ, ಎಲ್ಲ ಇದು ಮಾಡಲಿ, ಬೇಡ ಬಿಡು, ಒಂದು ಕೆಲಸ ಮಾಡೋಣ, ಇವತ್ತು ಹಿಂಗೆ ಇದ್ಬಿಡ್ಲಿ, ದೀಪ ಹಚ್ಚೋದು ಬೇಡ ಅಂತ ಅಂದ್ಬಿಟ್ಟು ಅವನು ಅವತ್ತು ಹೋಗಲಿಲ್ಲ. ಅವನು ಹೋಗದಿದ್ದಾಗ ಏನಾಯಿತು ಅಂತ ತಮಾಷೆ, ಅವನು ಹೋಗಲಿಲ್ಲ. ಈ ನಾಸ್ತಿಕನಿಗೆ ಕುತೂಹಲ, ನಾಸ್ತಿಕನಿಗೆ ಏನಂದ್ರೆ ಒಂದು ಅವನಿಗೇನಂದರೆ ಆ ನಿಷ್ಠೆ ಐತಲ್ಲ, ಯಾವುದು ಆ ಸಿನ್ಸಿಯರಿಟಿ, ಆ ದೀಪ ಆರಿಸ್ಲೇಬೇಕು ಅಂತ ಹೋದ ಅಲ್ಲಿಗೆ. ಮಳೆ ಬರ್ತಿದ್ರು ಕೂಡ ಹೋದ. ಸನ್ಯಾಸಿ ಬಂದಿರಲಿಲ್ಲ, ದೀಪನೇ ಹಚ್ಚಿಲ್ಲ. ನೋಡ್ದ, ಅವ್ನಿಗೆ ಆಶ್ಚರ್ಯ ಆಗೋಯ್ತು. ಏನಾಯಿತು, ಗುರು ಬಂದಿರಲಿಲ್ಲ, ದೀಪ ಹಚ್ಚಿರಲಿಲ್ಲ ಅಂತ ನೋಡ್ದ. ಅವನೇನು ತಿಳ್ಕೊಂಡಂದ್ರೆ, ಓ ಮೋಸ್ಟ್ಲಿ ಮಳೆ ಬರ್ತಿದೆಯಲ್ಲ, ಸ್ವಲ್ಪ ಹೊತ್ತಾದ್ಮೇಲೆ ಬರ್ಬೋದು ಅಂತ ತಿಳ್ಕೊಂಡ. ಆದರೆ ಎಲ್ಲಿ? ಇಲ್ಲ, ಬರಲಿಲ್ಲ ಗುರುಗಳು. ಭಾಳ ಹೊತ್ತು ನೋಡ್ದ, ಬರಲೇ ಇಲ್ಲ ಗುರುಗಳು. ಹಿಂಗೆ ತುಂಬ ಹೊತ್ತು ನಡೀತು. ಆಮೇಲೆ ಅವನ ಮನಸ್ಸಲ್ಲಿ ಒಂದು ಹೊಳಿತು, ನನಗೆ ನನ್ನ ಡ್ಯೂಟಿ ನಾನು ಬಿಡಬಾರ್ದು. ನನ್ನ ಡ್ಯೂಟಿ ಏನು? ಆ ಹಚ್ಚಿರೋ ದೀಪ ಆರಿಸೋದು ನನ್ನ ಡ್ಯೂಟಿ. ಇವತ್ತು ಸನ್ಯಾಸಿಗಳು ಬಂದಿಲ್ಲ, ದೀಪ ಹಚ್ಚಿರೋ ಅವ್ನು ಕೆಲಸ ಮಾಡ, ನಾನೇ ದೀಪ ಹಚ್ಬಿಡ್ತೀನಿ, ನಾನೇ ದೀಪ ಹಚ್ಬಿಟ್ಟು ಅದನ್ನು ನಾನೇ ಆರಿಸ್ಬಿಡ್ತೀನಿ ಅಂದ್ಬಿಟ್ಟು ಅವನು ಆ ದೀಪ ತಾನೇ ಹಚ್ಬಿಟ್ಟು ಅವನೇ ಆ ದೀಪ ಆರಿಸ್ಬಿಟ್ಟಂತೆ. ಯಾವಾಗ ಒಂದು ದೀಪ ಹಚ್ಚಿದ್ನೋ ಇಲ್ವೋ, ಒಂದು ಚಮತ್ಕಾರ ನಡೀತಂತಲ್ಲಿ. ಏನಂದರೆ, ಇದ್ದಕ್ಕಿದ್ದಂಗೆ ದೇವಸ್ಥಾನದ ಗಂಟೆಗಳೆಲ್ಲ ಢಮ್ ಢಮ್ ಅಂತ ಬಡ್ಕೋಕೆ ಶುರುವಾದಂತೆ, ಶಂಖ ಹೊಡೀತು. ಇದ್ದಕ್ಕಿದ್ದಂಗೆ ಕೃಷ್ಣ ಪರಮಾತ್ಮ ಪ್ರತ್ಯಕ್ಷ ಆಗ್ಬಿಟ್ಟಂತೆ. ಏನು ಅಂತ ಕೇಳ್ದ. ಆಗ ಅವನು ಹೇಳಿದಂತೆ, ನೋಡು, ಸನ್ಯಾಸಿಗೆ ಬರೀ ಭಕ್ತಿ ಇತ್ತು, ನಿನಗೆ ಬರೀ ಭಕ್ತಿ ಅಲ್ಲ, ನಿನಗೆ ಒಂದು ಆದರ್ಶಮಯವಾದ ಜೀವನ ಕೂಡ ನಿನಗಿದೆ. ಹಾಗಾಗಿ ಅವನ ಇದಕ್ಕಿಂತ ನಿನ್ನ ನಿಷ್ಠೆ ನಂಗೆ ಭಾಳ ಇಷ್ಟ ಆಯಿತು, ಹಾಗಾಗಿ ನೀನು ಚೆನ್ನಾಗಿರು ಅಂತೇಳಿ ಆಶೀರ್ವಾದ ಮಾಡಿ. ಅಂದರೆ ನಾಸ್ತಿಕರಲ್ಲೂ ಕೂಡ ಒಳ್ಳೆ ಅದಕ್ಕೆ ತಾನೇ ನಮ್ಮ ಕವಿಗಳು ಏನು ಬರೀತಾರೆ ಹೇಳಿ, ಕೊಲ್ಲಲು ಎತ್ತುವ ಕೈಗೂ ಗೊತ್ತಿದೆ ಕೆನ್ನೆ ಸವರುವ ಪ್ರೀತಿ ಅಂತ. ಅದು ಕೆನ್ನೆ ಸವರ ಪ್ರೀತಿ ಅವ್ರಿಗೆ ಗೊತ್ತಿರೋ ಅವ್ರು ಯಾಕೆ ಕೊಲ್ತಾರೆ? ಅದು ಏನಿದೆಯೋ ಹಿಂದೆ ಅದನ್ನು ನಾವು ತಿಳ್ಕೊಬೇಕಾಗತ್ತೆ. ಹಾಗಾಗಿ ಆದರ್ಶದ ಬದುಕು ನೋಡಿ, ಇದನ್ನೆಲ್ಲ ನಾವು ಯಾರು ಹೇಳ್ಕೊಟ್ರೆ ಬರಲ್ಲ.
ಹೇಳಿಕೊಟ್ಟರೆ ಬರುವಂಥ ವಿದ್ಯೆ ಖಂಡಿತ ಅಲ್ಲ ಇದು. ಇದೇನಿದ್ರು ನಾವು ನಡೆದು ತೋರಿಸಿದಾಗಷ್ಟೇ ಬರುವಂಥ ವಿದ್ಯೆ. ಆದ್ದರಿಂದ ನಾವು ನಮ್ಮ DVG ಬರೆದಂಗೆ, ಇರುವ ಕೆಲಸವ ಮಾಡು ಕಿರಿದೆನದೆ ಮನಸ್ಸಿಟ್ಟು, ಉಣ್ಣು ದೊರೆದ ಹಸಾದವನು ಗೊಣಗಿಡದೆ, ಧರಿಸು ಲೋಕದ ಭರವ ಪರಮಾರ್ಥವನ್ನು ಬಿಡದೆ, ಹೊರಡು ಕರೆ ಬರಲ್ ಅಳದೆ ಮಂಕುತಿಮ್ಮ ಅಂತ ಹೇಳಿ, ಎಲ್ಲರೂ ದಯವಿಟ್ಟು ಆದರ್ಶಗಳನ್ನು ಯಾರು ಹೇಳಬೇಡಿ. ಮೌಲ್ಯಾಧಾರಿತ ಶಿಕ್ಷಣ ಅಂತಾರೆ, ಮೌಲ್ಯಗಳನ್ನು ಹೇಳಿ ಕಲ್ಸೋಕ್ಕಾಗಲ್ಲ ಹಂಗಿಲ್ಲ. ನಾವು ನಡೆದ್ರೆ ನಮ್ಮನ್ನು ಅವ್ರು ಅನುಸರಿಸ್ತಾರಾಗಲಿ, ಇಲ್ಲ ಇಲ್ಲ ಅಂತ ಹೇಳ್ತಾ, ಹಿರಿಯರು ಬಹಳ ಜವಾಬ್ದಾರಿ ನಡ್ಕೋಬೇಕು. ಸಮಾಜ ಸುಧಾರಣೆಯಲ್ಲಿ ಹಿರಿಯರ ಪಾತ್ರ ಬಹಳ ಇದೆ ಅನ್ನೋದನ್ನು ಮರೀಬಾರ್ದು. ಮನೆಯಲ್ಲಿ ದೊಡ್ಡವರು ಏನು ಮಾಡ್ತಾರೆ, ಸಣ್ಣವರು ಅದನ್ನೇ ಮಾಡ್ತಾರೆ ಅಂತ ನಾನು ಹಿಂದಿನ ಅದಕ್ಕೆ ಸಂಬಂಧಪಟ್ಟಂಗೆ ಮಾತಾಡ್ತಾ ಬರ್ತಾ ಇದ್ದೀನಿ. ಇವತ್ತು ಕೂಡ ಅದನ್ನೇ ಹೇಳ್ತಾ ಇದ್ದೀನಿ. ದಯವಿಟ್ಟು ಇದನ್ನೆಲ್ಲ ಅನುಸಾರ ಮಾಡಿ ಅಂತ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.